ಮೂರನೇ ಹಂತದ ಕೈಗಾರಿಕಾ ಉದ್ದೇಶಕ್ಕಾಗಿ ಜಮೀನುಗಳ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಗೊಳಿಸುವ ಕುರಿತು ಕರ್ನಾಟಕ ಸರ್ಕಾರದ ಗೆಜೆಟ್ ಅಧಿಸೂಚನೆ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಳಿಸಿರ್ತಕ್ಕಂಥ ಈ ನೋಟಿಸು ಉಲ್ಲೇಖದಲ್ಲಿ ತಿಳಿಸಿರುವ ಕರ್ನಾಟಕ ಸರ್ಕಾರದ ಗೆಜೆಟ್ ಅಧಿಸೂಚನೆ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ತಾವು ನಂದೂರ್ಕೆರೆ ಗ್ರಾಮದ ಜಮೀನುಗಳ ಸ್ವಾಧೀನ ಪ್ರಕ್ರಿಯೆಯನ್ನು ಈ ತಕ್ಷಣವೇ ರದ್ದುಪಡಿಸಬೇಕೆಂದು ಈ ಮೂಲಕ ನಾವೆಲ್ಲ ರೈತರು ಒಕ್ಕೊರಲಿನಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಇದಕ್ಕೆ ಈ ಕೆಳಕಂಡಂತೆ ಕಾರಣಗಳನ್ನು ತಮ್ಮ ಮುಂದೆ ಇಡುತ್ತೇವೆ. ನಮ್ಮ ಜಮೀನುಗಳ ಸ್ವಾಧೀನಕ್ಕಾಗಿ ಅಧಿಸೂಚನೆ ಹೊರಡಿಸಿದ ದಿನಾಂಕದಿಂದ ಇಲ್ಲಿಯವರೆಗೆ ನಾವೆಲ್ಲ ರೈತರು ತಮಗೆ ತಿಳಿಸುವುದೇನೆಂದರೆ, ಎಲ್ಲಿಯವರೆಗೆ ತಾವು ನಮಗೆ ಒಪ್ಪಿಗೆಯಾಗುವ ರೀತಿಯಲ್ಲಿ ಭೂದರಗಳನ್ನು ನಿಗದಿಪಡಿಸುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಜಮೀನುಗಳನ್ನು ಬಿಟ್ಟುಕೊಡುವುದಿಲ್ಲ ಬಿಟ್ಟುಕೊಡುವುದಿಲ್ಲ ಹಾಗೂ ಸ್ವಾಧೀನ ಪ್ರಕ್ರಿಯೆ ನಮ್ಮ ಒಪ್ಪಿಗೆ ಇರಲ್ ಇರುವುದಿಲ್ಲವೆಂದು ಜಿಲ್ಲಾಧಿಕಾರಿಗಳಿಂದ ಹಿಡಿದು ತಮ್ಮೆಲ್ಲರ ಸಮ್ಮುಖದಲ್ಲಿ ಸ್ಪಷ್ಟಪಡಿಸಿರುತ್ತೇವೆ. ಆದರೆ ತಾವು ಒತ್ತಾಯಪೂರ್ವಕವಾಗಿ ಹಾಗೂ ಕಾನೂನು ಬಾಹಿರವಾಗಿ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದ್ದೀರಿ. ಭೂ ಸ್ವಾಧೀನ ಕಾಯ್ದೆ ಎರಡು ಸಾವಿರದ ಹದಿಮೂರರ ಪ್ರಕಾರ ಸಮೀಪದ ಅಕ್ಕಪಕ್ಕದ ಊರಿನ ಜಮೀನುಗಳಿಗೆ ಪ್ರತಿ ಎಕರೆಗೆ ಮಾರಾಟವಾದ ಸರಾಸರಿ ಬೆಲೆಯನ್ನು ಮಾರುಕಟ್ಟೆ ಬೆಲೆಯನ್ನಾಗಿ ಪರಿಗಣನೆಗೆ ತೆಗೆದುಕೊಂಡು ನಮ್ಮ ಜಮೀನುಗಳ ಭೂ ಬೆಲೆಯನ್ನು ನಿಗದಿ ನಿಗದಿಪಡಿಸಬೇಕೆಂದು ಭೂ ಸ್ವಾಧೀನ ಕಾಯ್ದೆ ಎರಡು ಸಾವಿರದ ಹದಿಮೂರರ ಕಲಂ ಇಪ್ಪತ್ತಾರರಲ್ಲಿ ಇದ್ದರೂ ಅದನ್ನು ಪರಿಗಣನೆಗೆ ತೊಳೆ ತೆಗೆದುಕೊಳ್ಳದೆ ನಮ್ಮ ಜಮೀನುಗಳಿಗೆ ಅತಿ ಕಡಿಮೆ ಭೂ ಬೆಲೆಯನ್ನು ನಿರ್ಧರಿಸಿದ್ದು, ಇದಕ್ಕೆ ನಮ್ಮ ಸಹಮತವಿಲ್ಲ. ಭೂ ಸ್ವಾಧೀನ ಕಾಯ್ದೆ ಎರಡು ಸಾವಿರದ ಹದಿಮೂರರಲ್ಲಿ ಇರುವ ಯಾವುದೇ ಅನುಕೂಲಕರ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಅತಿ ಮೆ ಅತಿ ಕಡಿಮೆ ಭೂ ದರಗಳನ್ನು ನಿಗದಿಪಡಿಸಿ ರೈತರಿಗೆ ಅನ್ಯಾಯ ಮಾಡುತ್ತಿದ್ದೀರಿ. ಮುಖ್ಯವಾಗಿ ಸರ್ಕಾರದವರು ನಮ್ಮ ಗ್ರಾಮದ ಜಮೀನುಗಳನ್ನು ಯಾವುದೇ ಸಾರ್ವಜನಿಕ ಉದ್ದೇಶಕ್ಕಾಗಿ ತೆಗೆದುಕೊಳ್ಳುತ್ತಿದ್ದೀರ ತೆಗೆದುಕೊಳ್ಳುತ್ತಿರುವುದಲ್ಲ. ಈ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡು ಅಭಿವೃದ್ಧಿಪಡಿಸಿ ಖಾಸಗಿಯವರಿಗೆ ಒಂದೊಂದು ಎಕರೆ ದಾಲ್ಮೀಲ್ ಹಾಗೂ ಇನ್ನಿತರ ಖಾಸಗಿ ವ್ಯವಹಾರಕ್ಕಾಗಿ ಕೊಡುವವರಿದ್ದೀರಿ. ಅಂದರೆ ಇದರಲ್ಲಿ ಯಾವ ಸಾರ್ವಜನಿಕ ಹಿತಾಸಕ್ತಿ ಉದ್ದೇಶವಿಲ್ಲ. ಹಾಗೂ ಕೆ I D B ಅವರು ರಿಯಲ್ ಎಸ್ಟೇಟ್ ಏಜೆಂಟರಂತೆ ಕಾರ್ಯನಿರ್ವಹಿಸಿ ನಮ್ಮ ನಮ್ಮಿಂದ ಜಮೀನುಗಳು
ಎಷ್ಟು ಎಕರೆ ಮಾಡ್ಕೊಳ್ತಾ ಇದ್ದಾರೆ?
ಆರುನೂರು ಎಕರೆ.
ಆರ್ನೂರು.
ಅದಕ್ಕೆ ನಿಗದಿತ ಬೆಂಬಲ ಬೆಲೆ ಮಾಡಿದಾರ?
ಮಾಡಿದ್ದಾರೆ. ಅದು ನಮ್ಮ ಒಪ್- ಒಪ್ಪಿಗೆ ಇಲ್ಲ.
ಅವ್ರು ಏನ್ ಮಾಡಿದಾರೆ, ನೀವೇನು ಒಪ್ಪು ಇದ್ರೆ ಒಪ್ತೀರಿ?
ಅವರು ಅವ್ರೀಗ ಕುಸ್ಕಿ ನೀರಾವರಿ ರೋಡ್ ಅಂತೇಳಿ ಮೂರು ನಮ್ನ ದರ ಮಾಡ್ಯಾರ. ಮೂರು ನಮ್ನ ದರ ಯಾಕೆ ಮಾಡ್ಯಾರ ಅಂತಂದ್ರೆ ರೈತರಿಗೆ ಒಡೆದು ಸತ್ಯಾನಾಶ ಮಾಡ್ಬೇಕಂತ ಮಾಡ್ಯಾರ ಅವ್ರು. ರೈತರ ಗ್ರೂಪ್ ಹೊಡಿಬೇಕಂತ ರೇಟ್ ಆ ರೀತಿ ಮಾಡ್ಯಾರ ಅವ್ರು. ನಿಜವಾಗಿಯೂ ಒಂದೇ ಬೆಲೆ ಕೊಡಬೇಕು, ಯಾರ್ಯಾರಿಗೆ ಯಾವ ಸವಲತ್ತು ಕೊಡ್ಬೇಕು ಅದು ಕೊಡಬೇಕು. ಅದು ಇದು ಬಿಟ್ಟು ಕೇಸಿ ಈಗ ಹಿಂದೆ ಎರಡು ಸಾವಿರ ಹದಿಮೂರರಾಗ ಒಂದೇ ಬೆಲೆ ಕೊಟ್ಟಿದ್ರು. ಯಾರು ತೋಟ ಇದ್ದು ಅಂದ್ರೆ ಅವ್ರಿಗೆ ಗಿಡದ್ದು, ತೋಟದ್ದು, ಮೋಟ್ರದು, ಪೈಪ್ಲೈನಿಂದು, ಬಾವಿದು ಅದು ಕಡೆ ಕಡೆಗೆ ಅವರು ರೊಕ್ಕ ಕೊಟ್ಟಿದ್ದರು. ಈ ಸಲ ಅದೇ ರೀತಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಮಾಡಿಲ್ಲಲ್ಲ. ನಮ್ಮ ರೈತರಿಗೆ ಖುಷ್ಕಿ ಜಮೀನ ಇಪ್ಪತ್ತೈದು ಲಕ್ಷ ಅಂದ್ರೆ ಏನು ಬರ್ತದ? ಇಪ್ಪತ್ನಾಲ್ಕು ಲಕ್ಷ ಅಂದ್ರೆ ಏನು ಬರ್ತದ? ಅಲ್ಲಿ ಒಂದು ಇಲ್ಲಿ ಗುಲ್ಬರ್ಗ ಇಲ್ಲಿ ಅಲ್ಲಿ ಗುಡ್ಡದಲ್ಲೇ ಒಂದು ಪ್ಲಾಟ್ ತೊಗೊಂಡ್ರೆ ಪ್ಲಾಟ್ ಬರ್ಲಾಗ್ಯದ. ಇಪ್ಪತ್ತೈದು ಎಕರೆ, ಇಪ್ಪತ್ತೈದು ಲಕ್ಷಕ್ಕೆ ಒಂದು ಎಕರೆ ಅಂದ್ರೆ ಇಪ್ಪತ್ತು ಪ್ಲಾಟ್ ಬೀಳ್ತಾವೆ. ಇಪ್ಪತ್ತು ಪ್ಲಾಟ್ನಾಗ ರೊಕ್ಕ ಎಷ್ಟೈತಿ? ಏನದು ಏನು ಲೆಕ್ಕ ಇಲ್ಲ, ಪತ್ರ ಇಲ್ಲ. ಅದಕ್ಕೆ ಈಗ ದಯಮಾಡಿ ರೈತರ ಅನುಮತಿ ಪಡೆದು ನಮ್ಮ ರೈತರ ಹೊಲದಾಗ ನೀವು ಬರಬೇಕು.
ಈಗ ನಿಮ್ಮ ಅನುಮತಿ ಪಡಿಲಾರ್ದೆ ಪಾಣಿಯಲ್ಲಿ ಕರ್ನಾಟಕ ಸರ್ಕಾರ
ಆ, ನಮ್ಮ ನಮ್ಮ ಏನು ಪರಿಹಾರ ಕೊಡದೆ ನಮ್ಮ ಪಾಣಿಗಳಲ್ಲಿ ಕರ್ನಾಟಕ ಸರ್ಕಾರ ಅಂತ ನಮೂದಿಸಲಾಗಿದೆ. ಅದು ದೊಡ್ಡ ಅನ್ಯಾಯ ಮಾಡ್ಯಾರ ಅವರು. ಅದು ಕಾನೂನು ಹಿಂಗೆ ಹೇಳ್ತದೇನ್ರಿ? ರೈತರಿಗೆ ಏನು ಕೊಡೋದು?
ಅಂದ್ರೆ ನೀವು ಯಾರ ಮೊರೆ ಹೋಗಿದ್ರಿ ಈ ರೀತಿ ಸರ್ಕಾರ ಅಂತ ಕರ್ನಾಟಕ ಸರ್ಕಾರ?
ಯಾರ ಮರೆ ಹೋಗಿಲ್ಲ, ನಾವು ಯಾರ ರಾಜಕೀಯ ಬಾಲ ಬಡ್ದಿಲ್ಲ. ನಾವು ಸ್ವಂತ ಡಿ ಸಿ ಕರ್ದನಂತ ಡಿ ಸಿ ಬಲ್ಲಿ ಹೋಗಿವಿ. ಇವ್ರು ಏನಾರ ಮಾಡ್ತಾರಂತ ಇವ್ರ ಬಲ್ಲಿನೂ ಬಂದು ಆ, ಅರ್ಜಿ ಕೊಟ್ಟಿವಿ. ಡಿ ಸಿನೂ ಮಾಡಿಲ್ಲ, ಇವ್ರನ್ನೂ ಮಾಡಿಲ್ಲ. ರೈತ
ಎಷ್ಟು ವರ್ಷ ಆಯ್ತ್ರಿ ಈಗ? ಏಳು ವರ್ಷ.
ನಾಲ್ಕು ವರ್ಷ.
ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದ ಪಾಣಿಯಲ್ಲಿ ಹೆಸರದ.
ನಾಲ್ಕು ವರ್ಷ ಪಾಣ್ಯಾಗ, ನಾಲ್ಕು ವರ್ಷದಿಂದ ಒಂದು ವರ್ಷ ಆದ್ಮೇಲೆ ತೊಗೊಂಡ್ರ ಪಾಣ್ಯಾಗ.
ಹ್ಮ್.
ಮೂರು ವರ್ಷ ಆಯ್ತು ಈಗ ಪಾಣ್ಯಾಗ ಬಂದು.
ಅದು ಡಿ ಸಿ ಕಲ್ಲರ್ದೆ.
ಪಾಣ್ಯಾಗ
ಪಾಣೆ ಬಂದ್ ಐದು ವರ್ಷ ಐತ್ರಿ.
ಐದು ವರ್ಷ.
ಇಪ್ಪತ್ತರಾಗ್ರಿ.
ಈಗ ಮೊದಲು ಸುರುವಿನ ನೋಟಿಸ್ ಕೊಟ್ಟಾಗ ಬಂದಿಲ್ಲ ನಮ್ಮ ಇದ್ರಾಗ. ಸೆಕೆಂಡ್ ನೋಟಿಸ್ ಕೊಟ್ಟ ಮೇಲೆ ಬಂದದ ನಮ್ಮ ಪಾಣ್ಯಾಗ. ಇರ್ಲಿ, ಬಂದದಂದ್ರು ಈಗ ಮೂರು ವರ್ಷ ಸರಿ ಕನಿಷ್ಠ ಆಗ್ಯಾವ ಪಾಣ್ಯಾಗ ಬಂದು.
ಅಂದ್ರೆ ನೋಟಿಸ್ ನೀವು ಅಬ್ಜೆಕ್ಷನ್ ಅದು ಏನು ಇಟ್ಟಿದ್ದಿಲ್ಲ? ಅಬ್ಜೆಕ್ಷನ್ ಇಟ್ಟಿದ್ರು ನೀವು?
ನಮ್ದು ಪಾಣಿ ತೆಗೀರಿ, ನಮ್ಮ ಸಾಲವ ನಾವು ಮತ್ತೆ ಬೇರೆ ಯಾರಿಗಾರ ಮಾರ್ಕೋತೀವಿ, ನಮ್ಮ ಹೊಲ ನಾವು ಯಾರಿಗಾರ ಮಾರ್ಕೋತೀವಿ, ನಮ್ಮ ಪಾಣಿನ ತೆಗೀರಿ ಅಂತ ಬಂದ್ರೆ ಇವ್ರು ಏನು ಮಾತೇ ಆಡಿಲ್ಲ ಇವರು.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಇಲ್ಲ.
ಸ್ಪಂದನೆ ಮಾಡಿಲ್ಲ. ಹಾ ಯಾ ಯಾವುದೇ ಸ್ಪಂದನೆ ಮಾಡಿಲ್ಲ. ರೈತರದ್ದು ಯಾವಾದ್ರು ಒಂದು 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 ಪೈಸಾದಟ್ನು ಇವರು ಏನು ಕೇಳಿಲ್ಲ.
ಅವ್ರದ್ದು ಅವರೇ.
ಅವ್ರದ್ದು ಏನು ಮಾಡ್ಬೇಕು ಅವ್ರು ಮಾಡ್ಕೋತ ಬಂದಾರ.
ಸೊ ಈ ಕುರಿತು ಹೋರಾಟ ಅದು ಮಾಡಿದ್ರ?
ಹೋರಾಟ ಮಾಡಿವ್ರಿ.
ಮಾಡಿದ್ರು.
ಡಿ ಸಿ ಮುಂದೆ ಒಂದು ಮಾಡೇವ್ರಿ, ಡಿ ಸಿ ಮುಂದೆ.
ಹಾಂ,
ಡಿ ಸಿ ಬಲ್ಲಿ ಮಾಡೀವಿ, ಇಲ್ಲಿ ಇವ್ರ ಬಲ್ಲಿನೂ ಬಂದು ಅರ್ಜಿಗಳು ಕೊಟ್ಟಿವಿ ನಾವು. ಅಂದ್ರೆ ಗದ್ದಲ ಮಾಡಿಲ್ಲ, ಹೋರಾಟದ ನೆವಂದ ಗದ್ದಲ ಮಾಡಿಲ್ಲ.
ಅಂದರೆ ಈಗ ಇದಕ್ಕೆ ಭೀ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಯಾವ ರೀತಿ ಹೋರಾಟ ಮಾಡ್ತೀರಿ ಮುಂದೆ?
ಈಗ ನಾವು ಮುಂದೆ ಹೋರಾಟ, ಒಂದೇ ಹೋರಾಟ, ನಮ್ಮ ಹೊಲ ಕೊಡಲ್ಲ, ನಮ್ಮ ಹೊಲ ಕೊಡಲ್ಲ.
ಹೊಲ ಕೊಡಲ್ಲ.
ಬಂದು ನೋಟಿಸ್ ತಗೋಲ್ಲ ನಾವು.
ನಾವು ನಾವು ಅದು ನಮ್ಮದು ಹೊಲ ಇದು ತೆಗಿಬೇಕು, ಹೆಸರು ತೆಗಿಬೇಕು. ನಮ್ಮ ಹೊಲ ನಾವು ಯಾರಿಗಾರ ಖಾಸಗಿಯವ್ರಿಗೆ ಮಾರ್ಕೊಂಡು ನಮ್ಮ ಬದುಕ್ತೀವಿ ನಾವು. ಇವ್ರಿಗೆ ಕೊಟ್ಟರೆ ನಾವು ಲಾಸ್ ಆಗ್ತದೆ ನಮಗೆ, ಇವ್ರಿಗೆ ನಾವು ಹೊಲ ಕೊಡಲ್ಲ. ನಮ್ಮ ಹೆಸರು ವೀರಣ್ಣಗೌಡ ನಂದೂರು.
ಗುಲ್ಬರ್ಗಾದಿಂದ ಕೇವಲ ಐದೇ ಐದು ಕಿಲೋಮೀಟರ್ ಇರತಕ್ಕಂಥ ನಂದುರ್ಕೆ ಗ್ರಾಮದಲ್ಲಿ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಅವರು ನಮ್ಮ ಸ್ವ ಭೂ ಸ್ವಾಧೀನ ಮಾಡ್ಕೊಂಡಿರ್ತಾರೆ. ಅದು ಹ್ಯಾಂಗೆ ಮಾಡಿರ್ತಾರಪ್ಪ ಅಂದ್ರೆ ಅನ್ಯಾಯದ ಚೌಕಟ್ಟನೆ ನಮ್ಮ ಹೊಲಗಳು ಅವರು ಭೂ ಸ್ವಾಧೀನ ಮಾಡ್ಕೊಂಡ್ರು. ಯಾವುದೇ ನಮ್ಮ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಬೆಲೆ ಕೊಡದೆ ಯಾರೋ ಒಬ್ಬ ಈ ದೇಶದಾಗ ಕೆಟ್ಟ ವ್ಯಕ್ತಿ ಅದ್ರ ಬಟ್ಟಾಡ್ಸಲ್ಗತ್ತಾನ. ರೈತರಿಗೆ ಕೂತಿ ಗೊತ್ತರಿ, ಕೂಲಿಕಾರಿಗೆ ಕೂತಿ ಗೊತ್ತರಿ, ರೈತರ ಮಕ್ಕಳಿಗೆ ಕೂತಿ ಗೊತ್ತರಿ, ಮತ್ತೊಬ್ಬರಿಗೆ ಕೂತಿ ಗೊತ್ತರಿ. ಅವ್ರ ಆಟದಂತೆ ಇವ್ರು ನಡ್ಲಿಕತ್ತಾರ. ಇವ್ರ ಆಟಕ್ಕೆ ನಾವು ಬಗ್ಗೋರಲ್ಲ, ನಮ್ಮ ಜೀವನೇ ಹೋಗಲಕ್ಕ ಕೋಟಿಗಟ್ಟಲೆ ರೊಕ್ಕ ಕೊಟ್ಟರು ನಮ್ಮ ಹೊಲ ಕೊಡ್ಲಾರ್ದಂಗವ. ಆದ್ರೂ ಸರ್ಕಾರ ಏನೋ ಒಂದು ಮಾಡ್ತದಪ್ಪ ಅನ್ನೋದಕ್ಕಾಗಿ ಗೌಡ್ರು ಹೇಳ್ದಂಗೆ ನಾವು ಸಹಕಾರ ಮಾಡ್ಲಕತ್ತೀವಿ. ಆ ಸಹಕಾರಕ್ಕೆ ಅವ್ರು ಒಪ್ಪಲಿಲ್ಲ ಅಂದ್ರೆ ನಾವು ಜೀವನೇ ಕೊಡ್ತೀವಿ ಹೊರ್ತಾಗಿ ನಮ್ಮ ಹೊಲ ಕೊಡಲ್ಲ.
ಎಂಟು ದಿವಸನೇ ಮಾಡ್ಬೇಕು
ಅಲ್ಲಲ್ಲ, ನಿಮ್ಮ ಪ್ರ
ಹಾ, ಅದು ಕೇವಲ ಎಂಟು ದಿನ ಗಡುವು ಕೊಡ್ತೀವಿ. ಎಂಟು ದಿನದ ಗಡುವು ಕೊಡ್ಲಿಲ್ಲ ಅಂದ್ರೆ ಅದು ಏನಾಗ್ತದ ಆಗ್ತದ, ಅದು ಮತ್ತೆ ಹೋರಾಟ ಮಾಡ್ತೀವಿ
ಹೋರಾಟ ಚಾಲು.
ನಿಮ್ಮ ಪ್ರಕಾರ ಒಂದು ಎಕರೆಗೆ ಎಷ್ಟು ನಿಗದಿತ ಮಾಡಬೇಕು?
ನಾವು. ಮಿನಿಮಮ್ ನೋಡ್ರಿ, ನಮ್ಮ ಹೊಲಗಳು ಗೌಡ್ರ ಅಂದಪ್ಪಳಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಪ್ಲಾಟ್ ಅದ. ಐದು ಕೋಟಿ ರೂಪಾಯಿ, ಐದು ಕೋಟಿದಾಗ ಎರಡೂವರೆ ಕೋಟಿ ರೂಪಾಯಿ ಎಕ್ಸ್ಪೆಂಡಿಚರ್ ತೆಗೀರಿ ನೀವು. ಎಲ್ಲ ಕಡೆ ಹೋಗ್ರಿ ನೀವು ಸುತ್ತ ಹಳ್ಳ್ಯಾಗ. ನಮಗೆ ಎರಡೂವರೆ ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಅದ. ಎರಡೂವರೆ ಕೋಟಿ ರೂಪಾಯಿದಾಗ ಅವ್ರದ್ದು ಆಫೀಸ್ ಅದ, ಎಲ್ಲ ಅದ. ನಮಗೆ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಎರಡು ಸಾವಿರ ಹದಿಮೂರರಾಗ ಮನಮೋಹನ್ ಸಿಂಗ್ ಅವರು ಬರ್ದಿ ಕಾನೂನು ಅದ. ಅದು ಮಾರ್ಕೆಟ್ ರೇಟ್ ಪ್ರಕಾರ ಕೊಡ್ಬೇಕಂತೇಳಿ ಆ ರೇಟ್ ಕೊಟ್ಟರೆ ನಾವು ಹೊಲ ಕೊಡ್ತೀವಿ ಕೂಡ ಮುಗೀತು. ಇದಕ್ಕಾಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಕೆ ಡಿ ಬಿ ಸರ್ಕಾರದವ್ರಿಗೆ ಅಲ್ಲಿ ಎಲ್ಲರಿಗೆ ಈ ಸದ್ಯಕ್ಕೆ ನಾವೇನಪ್ಪ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಮುಂದಿನ ಕಾಲ ಬರ್ತಕ್ಕಂಥ ರಿಕ್ವೆಸ್ಟ್ ಅನ್ನೋದು ಹೋಗ್ತದ, ನಮ್ಮ ಹೋರಾಟ ಆಗ್ತದ.
ನಮ್ಮ ಪಾಣ್ಯಾಗೆ ಹೆಸರು ತೆಗಿಬೇಕು.
ನಮ್ಮ ಪಾಣ್ಯಾಗಿನ ಹೆಸರು ತೆಗೀರಿ ಮೊದಲ. ಯಾಕಪ್ಪ ಅಂತ ಕೇಳ್ರಿ, ಒಬ್ಬೊಬ್ರ ಮನೆ ಕ್ಯಾನ್ಸರ್ ಆದವ್ರು ಬಿದ್ದಾರ, ಟಿ ಬಿ ಆದವ್ರು ಬಿದ್ದಾರ, ಹಾರ್ಟ್ ಆದವ್ರು ಬಿದ್ದಾರ. ಅವ್ರು ದವಾಖಾನೆ ತೋರ್ಸ್ಬೇಕು, ಲಗ್ನ ಮಾಡೋರ ಯಾರೇ ದವಾಖಾನೆ ತೋರ್ಸ್ಬೇಕಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡಲಾಗ್ಯಾರ. ಇಂಥ ಪ್ರಸಂಗ ನಮಗೆ ಬಂದದ.
ನಾವು ಹೇಳಿದ ಪ್ರಕಾರ ಪಾಣನ್ ತೆಗಿಲಿಲ್ಲ ಅಂದ್ರೆ
ಹಾ, ನಾವು ಹೇಳಿದ ಪ್ರಕಾರ ಪಾಣೆ ತೆಗೀರಿ, ನಾವು ನಾವು ಮುಂದಿನ ಕೆಲಸ ನಾವು ಮಾಡ್ಕೋತೀವಿ. ದಯಮಾಡಿ
ತೆಗಿ ತೆಗಿಲಿಲ್ಲ ಅಂದ್ರೆ ಎಲ್ಲರೂ ಬಂದು ಏನು ಮಾಡೋದು ಮಾಡ್ತೀವಿ.
ಏ ಎಲ್ಲರೂ ಬಂದು ಏನು ಮಾಡೋದ ಮಾಡ್ತೀವಿ. ಅದಕ್ಕೆ ಏನು ಮಾ ಹೋರಾಟ ಮಾಡ್ತೀವಿ, ಜೀವ ಹೊಡ್ಕೋತೀವಿ, ಎಣ್ಣೆ ಹಾಕೊಂಡು ಸುಟ್ಕೋತೀವಿ, ಸಾಯ್ತೀವಿ.
ಏನು ಮಾಡ್ತೀರಿ?
ಅವ್ರಿಗೆ ನಾವು ಏನೋ ಮಾಡಲ್ಲ.
ಆತ್ಮಹತ್ಯೆ ಮಾಡ್ಕೋತೀವಿ.
ಅವ್ರಿಗೆ ಕಲ್ಲಿ ಹನ್ನೆರಡು ನೂರು ಮಂದಿ ರೈತರು ಡೈಲಾಗ್ ಸತ್ರ ಹಿಂಬಿರ್ತೀರಿ ನೋಡಿಲ್ಲ ಅವ್ರು, ನಮ್ಮಂತವ್ರಿಗೆ ನೋಡ್ತಾರ. ಅದಕ್ಕೆ ನಾವು ಏನು ಮಾಡ್ತೀವಿ ಮಾಡ್ತೀವಿ, ಅದು ದೇವ್ರ ಶಕ್ತಿ ಕೊಟ್ಟ ರೈತರಿಗೆ.
ಈ ಮುಖಾಂತರ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಏನು ಇಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರಿ. ಮರ್ಯಾದೆ ಕೊಡ್ಲಿಲ್ಲ ರೈತರಿಗೆ ಅಂದ್ರೆ ನೀವು ಸತ್ಯಾನಾಶ ಆಗೋತೀರಿ ಅಂತ ಹೇಳ್ತೀನಿ, ಮತ್ತೇನಿಲ್ಲ.